Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದ ಭಾಗ 2ರಲ್ಲಿನ 11ನೇ ಅಧ್ಯಾಯವಾದ ಘಾತಾಂಕಗಳು ಮತ್ತು ಘಾತಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 11.3ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮೊದಲ ಪ್ರಶ್ನೆ, ಮುಂದೆ ನೀಡಿರುವ ಸಂಖ್ಯೆಗಳನ್ನು ವಿಸ್ತರಿಸಿದ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳ ಸ್ಥಾನಗಳಿಗನುಗುಣವಾಗಿ ನೀವು ಇವುಗಳನ್ನು ವಿಸ್ತರಿಸಿ ಬರಿಬೇಕು. ಹಾಗಾದರೆ ನೋಡಿ, ಬಿಡಿ, 10, 100, 1000, 10,000, ಲಕ್ಷ ಈ ರೀತಿಯಲ್ಲಿ ನಾವು ಸ್ಥಾನ ಬೆಲೆಗಳನ್ನು ಗುರುತಿಸ್ತೀವಲ್ವಾ? ಅದೇ ರೀತಿ ನೋಡಿ ಮಕ್ಕಳೇ, 2 ಯಾವ ಸ್ಥಾನದಲ್ಲಿದೆ? ಬಿಡಿ, 10, 100, 1000, 10,000, ಲಕ್ಷ ಅಲ್ವಾ? 2 ಲಕ್ಷ. ಹಾಗಾಗಿ ಈ ರೀತಿ ಬರೆಯಿರಿ, 2 ಲಕ್ಷ. ನಂತರ 7 ಯಾವ ಸ್ಥಾನದಲ್ಲಿದೆ ಮಕ್ಕಳೇ? ಬಿಡಿ, 10, 100, 1000, 10,000. 7 10,000ದ ಸ್ಥಾನದಲ್ಲಿದೆ. ಹಾಗಾಗಿ 70,000ವಾಗುತ್ತೆ. ನಂತರ 9 ಇದು ಸಾವಿರ ಸ್ಥಾನದಲ್ಲಿದೆ. ನೋಡಿ, ಬಿಡಿ, 10, 100, 1000, ಹಾಗಾಗಿ 9,000. ಪ್ಲಸ್ 4 ಯಾವ ಸ್ಥಾನದಲ್ಲಿದೆ? ಬಿಡಿ, 10, 100, 100ರ ಸ್ಥಾನದಲ್ಲಿದೆ. ಹಾಗಾಗಿ 400. 0 10ರ ಸ್ಥಾನದಲ್ಲಿದೆ ಮಕ್ಕಳೇ. ಪ್ಲಸ್ 4 ಯಾವ ಸ್ಥಾನದಲ್ಲಿದೆ? ಬಿಡಿ ಸ್ಥಾನದಲ್ಲಿದೆ. ಬಿಡಿ ಸ್ಥಾನದಲ್ಲಿ 4. ನಂತರ ಇವುಗಳನ್ನು ನೀವು ವಿಸ್ತರಿಸಿ ಬರೆಯಿರಿ ಮಕ್ಕಳೇ. ನೋಡಿ, ಬಿಡಿ, 10, 100, 1000, 10,000, ಲಕ್ಷ ಅಲ್ವಾ? 2 ಇಂಟು ಲಕ್ಷ ಪ್ಲಸ್ 7 ಇಂಟು 10,000, 9 ಇಂಟು 1000, 4 ಇಂಟು 100 ಪ್ಲಸ್ 0 ಇಂಟು 10 ಪ್ಲಸ್ 4 ಇಂಟು 1. ಅಂದರೆ ಬಿಡಿ ಸ್ಥಾನ, 10ರ ಸ್ಥಾನ, 100ರ ಸ್ಥಾನ, 1000 ಸ್ಥಾನ, 10,000 ಸ್ಥಾನ, ಲಕ್ಷ. 2ಕ್ಕೆ 2 ಮಕ್ಕಳೇ. ನೋಡಿ, ಇಲ್ಲಿ ಎಷ್ಟು ಸೊನ್ನೆಗಳಿವೆ ಗಮನಿಸಿ ಮಕ್ಕಳೇ. 1, 2, 3, 4, 5. 5 ಸೊನ್ನೆಗಳಿವೆ ಅಲ್ವಾ? ಹಾಗಾಗಿ 10ರ ಘಾತ 5 ಪ್ಲಸ್ 7ಕ್ಕೆ 7 ಇಂಟು ಇಲ್ಲಿ ಎಷ್ಟು ಸೊನ್ನೆಗಳಿವೆ? 1, 2, 3, 4. ಹಾಗಾಗಿ 10ರ ಘಾತ 4. ನಂತರ 9 ಇಂಟು 10ರ ಘಾತ 3, ನಂತರ 4 ಇಂಟು 10ರ ಘಾತ 2, ನಂತರ 0 ಇಂಟು 10ರ ಘಾತ 1, ನಂತರ 4 ಇಂಟು, ನೋಡಿ ಮಕ್ಕಳೇ ಇಲ್ಲಿ ಒಂದಿದೆ, ಒಂದಿದೆ ಅಂದರೆ 10ರ ಘಾತ 0 ಮಕ್ಕಳೇ. 4 ಇಂಟು 10ರ ಘಾತ 0 ಈ ರೀತಿಯಲ್ಲಿ ಬರೀಬೇಕು. 3 ಇಂಟು 10 ಲಕ್ಷ ಪ್ಲಸ್ 0 ಯಾವ ಸ್ಥಾನದಲ್ಲಿದೆ? 0 ಇಂಟು 1 ಲಕ್ಷ ಪ್ಲಸ್ ಈ 0 ಯಾವ ಸ್ಥಾನದಲ್ಲಿದೆ? 10,000 ಅಲ್ವಾ? 0 ಇಂಟು 10,000 ಪ್ಲಸ್ 6 ಇಂಟು 1000 ಪ್ಲಸ್ 1 ಇಂಟು 100 ಪ್ಲಸ್ 9 ಇಂಟು 10 ಪ್ಲಸ್ 4 ಇಂಟು 1. ನೋಡಿ, ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ.
ಈ ರೀತಿಯಲ್ಲಿ ವಿಸ್ತರಿಸಬೇಕು ಮಕ್ಕಳೇ. ನಂತರ ನೋಡಿ, 3 ಇಂಟು 10ರ ಘಾತ ಎಷ್ಟು ಬರುತ್ತೆ? ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? 6 ಸೊನ್ನೆಗಳಿವೆ. ಹಾಗಾಗಿ 10ರ ಘಾತ 6. ನಂತರ 0 ಇಂಟು 10ರ ಘಾತ ಎಷ್ಟು ಬರುತ್ತೆ? 1 2 3 4 5 ಸೊನ್ನೆಗಳಿವೆ. ಹಾಗಾಗಿ 10ರ ಘಾತ 5 ಪ್ಲಸ್ 10ರ ಘಾತ 4 ಪ್ಲಸ್ 6ರ ಘಾತ ಪ್ಲಸ್ 6 ಇಂಟು 10ರ ಘಾತ 3 ಪ್ಲಸ್ 1 ಇಂಟು 10ರ ಘಾತ 2 ಪ್ಲಸ್ 9 ಇಂಟು 10ರ ಘಾತ 1 ಪ್ಲಸ್ 4 ಇಂಟು 1 ಅಂದರೆ 10ರ ಘಾತ 0 ಮಕ್ಕಳೇ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ. ಮಕ್ಕಳೇ, ಈ ಸ್ಥಾನ ಬೆಲೆಗನುಗುಣವಾಗಿ ಬರೆಯೋಣ. 20 ಲಕ್ಷ ಪ್ಲಸ್ 8 ಲಕ್ಷ ಪ್ಲಸ್ 0 ಪ್ಲಸ್ 6,000 ಪ್ಲಸ್ 100 ಪ್ಲಸ್ 90 ಪ್ಲಸ್ 6 ಅಂತ ಬರಿಬೇಕಾಗುತ್ತೆ. ಇದನ್ನು ವಿಸ್ತರಿಸಿ ಬರೆಯೋಣ. 2 ಇಂಟು ಇಲ್ಲಿ ಎಷ್ಟು ಸ್ಥಾನ ಬೆಲೆಗಳು ಬರ್ತಾವೆ ಮಕ್ಕಳೇ? ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ. ಹಾಗಾಗಿ 2 ಇಂಟು 10 ಲಕ್ಷ ಪ್ಲಸ್ 8 ಇಂಟು 1 ಲಕ್ಷ ಪ್ಲಸ್ 0 ಇಂಟು 10,000 ಪ್ಲಸ್ 6 ಇಂಟು 1000 ಪ್ಲಸ್ 1 ಇಂಟು 100, 9 ಇಂಟು 10 ಪ್ಲಸ್ 6 ಇಂಟು 1. ನೋಡಿ ಮಕ್ಕಳೇ, 2ಕ್ಕೆ 2, ಇಲ್ಲಿ ಎಷ್ಟು ಸೊನ್ನೆಗಳಿವೆ? 6 ಸೊನ್ನೆಗಳಿವೆ. ಹಾಗಾಗಿ 10ರ ಘಾತ 6 ಪ್ಲಸ್ 8 ಇಂಟು 10ರ ಘಾತ 5, 0 ಇಂಟು 10ರ ಘಾತ 4 ಪ್ಲಸ್ 6 ಇಂಟು 10ರ ಘಾತ 3 ಪ್ಲಸ್ 1 ಇಂಟು 10ರ ಘಾತ 2 ಪ್ಲಸ್ 9 ಇಂಟು 10ರ ಘಾತ 1 ಪ್ಲಸ್ 6 ಇಂಟು 10ರ ಘಾತ 0. ನೋಡಿ ಮಕ್ಕಳೇ, ಇಲ್ಲಿ ಎಷ್ಟು ಸೊನ್ನೆಗಳಿವೆ ಅಷ್ಟು ಘಾತದ ಸಂಖ್ಯೆ ಬರುತ್ತೆ. ಇಲ್ಲಿ 6 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 6. ಇಲ್ಲಿ 5 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 5. ಇಲ್ಲಿ 4 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 4. ಇಲ್ಲಿ 3 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 3. ಇಲ್ಲಿ 2 ಸೊನ್ನೆಗಳನ್ನು ನೋಡ್ತೀವಿ, 10ರ ಘಾತ 2. ಇಲ್ಲಿ 1 ಹತ್ತಿದೆ ಮಕ್ಕಳೇ, ಹಾಗಾಗಿ 10ರ ಘಾತ 1. ಇಲ್ಲಿ ಒಂದಿದೆ ಮಕ್ಕಳೇ, ಒಂದಿದೆ ಅಂದರೆ 10ರ ಘಾತ 0 ಬರುತ್ತೆ. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ. ಬಿಡಿ 10, 100, 1000, 10,000, ಲಕ್ಷ. ಇದನ್ನು ಬಿಡಿಸಿ ಬರೆಯಿರಿ ಮಕ್ಕಳೇ. 1 ಲಕ್ಷ ಪ್ಲಸ್ 20,000 ಪ್ಲಸ್ 0 ಪ್ಲಸ್ 700 ಪ್ಲಸ್ 10 ಪ್ಲಸ್ 9. ಇದನ್ನು ವಿಸ್ತರಿಸಿದಾಗ ನೋಡಿ, 1 ಇಂಟು ಸ್ಥಾನ ಬೆಲೆ ಏನಿದೆ ಮಕ್ಕಳೇ? ಬಿಡಿ 10, 100, 1000, 10,000, ಲಕ್ಷ. 1 ಇಂಟು 1 ಲಕ್ಷ ಪ್ಲಸ್ 2 ಇಂಟು 10,000 ಪ್ಲಸ್ 0 ಇಂಟು 1000 ಪ್ಲಸ್ 7 ಇಂಟು 100, ನಂತರ 1 ಇಂಟು 10, 9 ಇಂಟು 1. ಅದನ್ನು ಈ ರೀತಿಯಲ್ಲಿ ಬರೆಯಿರಿ. 1 ಇಂಟು 10ರ ಘಾತ 5, 2 ಇಂಟು 10ರ ಘಾತ 4, 0 ಇಂಟು 10ರ ಘಾತ 3, 7 ಇಂಟು 10ರ ಘಾತ 2, 1 ಇಂಟು 10ರ ಘಾತ 1 ಪ್ಲಸ್ 9 ಇಂಟು 10ರ ಘಾತ 0.
ನಂತರ ಐದನೇ ಲೆಕ್ಕವನ್ನು ಗಮನಿಸಿ. ಬಿಡಿ 10, 100, 1000, 10,000. ಸ್ಥಾನ ಬೆಲೆಗೆ ಅನುಗುಣವಾಗಿ ವಿಸ್ತರಿಸೋಣ ಮಕ್ಕಳೇ. ನೋಡಿ, 20,000 ಪ್ಲಸ್ 0 ಪ್ಲಸ್ 0 ಪ್ಲಸ್ 60 ಪ್ಲಸ್ 8. ಇದನ್ನು ವಿಸ್ತರಿಸಿ 2 ಇಂಟು ಬಿಡಿ 10, 100, 1000, 10,000 ಅಲ್ವಾ, ಇಂಟು 10,000 ಪ್ಲಸ್ 0. ಈ 0 ಯಾವ ಸ್ಥಾನದಲ್ಲಿದೆ? ಬಿಡಿ 10, 100, 1000, 0 ಇಂಟು 1000. ನಂತರ ಈ 0 ಯಾವ ಸ್ಥಾನದಲ್ಲಿದೆ? ಬಿಡಿ 10, 100, 0 ಇಂಟು 100. ನಂತರ 6 ಬಿಡಿ 10, 6 10ರ ಸ್ಥಾನದಲ್ಲಿದೆ, ಪ್ಲಸ್ 8 ಇಂಟು 1. ನೋಡಿ, 2ಕ್ಕೆ 2. ಇಲ್ಲಿ ಎಷ್ಟು ಸೊನ್ನೆಗಳಿವೆ? 4 ಸೊನ್ನೆಗಳಿವೆ. ಹಾಗಾಗಿ 10ರ ಘಾತ 4 ಪ್ಲಸ್ 0 ಇಂಟು 10ರ ಘಾತ 3 ಪ್ಲಸ್ 0 ಇಂಟು 10ರ ಘಾತ 2 ಪ್ಲಸ್ 6 ಇಂಟು 10ರ ಘಾತ 1 ಪ್ಲಸ್ 8 ಇಂಟು 10ರ ಘಾತ 0. ಒಂದಿತ್ತಂದರೆ 0 ಅಂತ ಅರ್ಥ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ 2 ಗಮನಿಸಿ. ಮುಂದಿನ ವಿಸ್ತರಣಾ ರೂಪದಲ್ಲಿರುವ ಪ್ರತಿಯೊಂದರ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ವಿಸ್ತರಣಾ ರೂಪದಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರತಿಯೊಂದು ಸಂಖ್ಯೆಯನ್ನು ನೀವು ಕಂಡುಹಿಡಿಬೇಕು. ಹಾಗಾದ್ರೆ ನೋಡಿ, 8ಕ್ಕೆ 8 ಇಂಟು 10ರ ಘಾತ 4 ಅಂತ ಅಂದರೆ ಒಂದರ ಮುಂದೆ 4 ಸೊನ್ನೆಗಳು ಬರ್ತವೆ. ನೋಡಿ, ಒಂದರ ಮುಂದೆ 4 ಸೊನ್ನೆಗಳು ಪ್ಲಸ್ 6 ಇಂಟು 10ರ ಘಾತ 3 ಅಂದರೆ ಇಲ್ಲಿ 3 ಸೊನ್ನೆಗಳು ಬರ್ತವೆ, ಅಂದರೆ 1000 ಪ್ಲಸ್ 0 ಇಂಟು 10ರ ಘಾತ 2 ಅಂದರೆ 100 ಮಕ್ಕಳೇ, 2 ಸೊನ್ನೆಗಳು ಬರ್ತವೆ. ಪ್ಲಸ್ 4 ಇಂಟು 10ರ ಘಾತ 1 ಅಂದರೆ 4 ಇಂಟು 10, ಇಲ್ಲಿ 1 ಸೊನ್ನೆ ಬರುತ್ತೆ. ಇಂಟು 10ರ ಘಾತ 0 ಅಂದರೆ 1 ಅಂತ ಅರ್ಥ ಮಕ್ಕಳೇ. ನೋಡಿ, ನಂತರ 8 ಇಂಟು 10,000 ಗುಣಿಸಿ ಮಕ್ಕಳೇ, 8 ಒಂದ್ಲೆ 8, ನಂತರ 4 ಸೊನ್ನೆಗಳು ಪ್ಲಸ್ 6 ಒಂದ್ಲೆ 6, ನಂತರ 3 ಸೊನ್ನೆಗಳು ಪ್ಲಸ್ ಯಾವುದೇ ಸಂಖ್ಯೆಯನ್ನು ಸೊನ್ನೆಗೆ ಗುಣಿಸಿದ್ರೆ ಸೊನ್ನೆನೇ ಬರುತ್ತೆ, ಪ್ಲಸ್ 4 ಹತ್ತಲೆ 40 ಪ್ಲಸ್ 5 ಒಂದ್ಲೆ 5. ನೋಡಿ ಮಕ್ಕಳೇ, ಇವುಗಳನ್ನು ಕೂಡಿಸಿ, ಇಲ್ಲಿ ಕೂಡಿಸಿದ್ದೀನಿ ಗಮನಿಸಿ. ನೋಡಿ, ಸ್ಥಾನ ಬೆಲೆಗೆ ಅನುಗುಣವಾಗಿ ಈ ಸಂಖ್ಯೆಗಳನ್ನು ಹಾಕ್ಕೊಂಡು ಕೂಡಬೇಕು ಮಕ್ಕಳೇ. 5ಕ್ಕೆ 5, 4ಕ್ಕೆ 4, ಇಲ್ಲಿ 0, ಇಲ್ಲಿ 6, 8. ಬರುವ ಉತ್ತರ 86,045. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ ಲೆಕ್ಕವನ್ನು ಗಮನಿಸಿ. 4 ಇಂಟು 10ರ ಘಾತ 5 ಅಂದರೆ ಇಲ್ಲಿ 5 ಸೊನ್ನೆಗಳು ಬರ್ತವೆ ಮಕ್ಕಳೇ. ಅಂದರೆ ಬಿಡಿ 10, 100, 1000, 10,000, ಲಕ್ಷ. 10ರ ಘಾತ 5 ಅಂದರೆ ಲಕ್ಷ ಮಕ್ಕಳೇ, ಅಂದರೆ 5 ಸೊನ್ನೆಗಳು ಬರ್ತವೆ. 5 ಇಂಟು 10ರ ಘಾತ 3 ಅಂದರೆ 3 ಸೊನ್ನೆಗಳು ಬರ್ತವೆ ಮಕ್ಕಳೇ, ಅಂದರೆ 1000 ಪ್ಲಸ್ 3 ಇಂಟು 100 ಪ್ಲಸ್ 2 ಇಂಟು 1. ಗುಣಿಸಿ ಮಕ್ಕಳೇ, 1 ಲಕ್ಷ ಇಂಟು 4 ಎಷ್ಟಾಗುತ್ತೆ? 4 ಲಕ್ಷ ಆಗುತ್ತೆ. ಪ್ಲಸ್ 5 ಇಂಟು 1000 5,000 ಪ್ಲಸ್ 3 ಇಂಟು 100 300 ಪ್ಲಸ್ 2 ಒಂದಲೇ 2. ಇವುಗಳನ್ನು ಕೂಡಿಸಿ ಮಕ್ಕಳೇ. ನೋಡಿ, 2ಕ್ಕೆ 2, 0ಗೆ 0, 3ಕ್ಕೆ 3, 5ಕ್ಕೆ 5, 0ಗೆ 0, 4ಕ್ಕೆ 4. ಬರುವ ಉತ್ತರ 4,05,302.
ನಂತರ ಸಿ ಲೆಕ್ಕವನ್ನು ಗಮನಿಸಿ. 3 ಇಂಟು 10ರ ಘಾತ 4 ಪ್ಲಸ್ 7 ಇಂಟು 10ರ ಘಾತ 2 ಪ್ಲಸ್ 5 ಇಂಟು 10ರ ಘಾತ 0. ಗಮನಿಸಿ, 3 ಇಂಟು 10ರ ಘಾತ 4 ಅಂದರೆ 4 ಸೊನ್ನೆಗಳು ಬರ್ತಾವಲ್ವ, ಅಂದರೆ 10,000 ಪ್ಲಸ್ 7 ಇಂಟು 10ರ ಘಾತ 2 ಅಂದರೆ 100 ಪ್ಲಸ್ 5 ಇಂಟು 10ರ ಘಾತ 0 ಅಂದರೆ 1. 3 ಅಂದರೆ 3, ನಂತರ 4 ಸೊನ್ನೆಗಳು ಪ್ಲಸ್ 7 ಅಂದರೆ 7, ನಂತರ 2 ಸೊನ್ನೆಗಳು ಪ್ಲಸ್ 5 ಅಂದರೆ 5. ನೋಡಿ ಮಕ್ಕಳೇ, 30,000 ಪ್ಲಸ್ 700 ಪ್ಲಸ್ 5 ಕೂಡಿಸಿ ಮಕ್ಕಳೇ. ನೋಡಿ, 5ಕ್ಕೆ 5, 0ಕ್ಕೆ 0, 7ಕ್ಕೆ 7, 0ಕ್ಕೆ 0, 3ಕ್ಕೆ 3. ಇಲ್ಲಿ ಬರುವ ಉತ್ತರ 30,705. ನಂತರ ಡಿ ಲೆಕ್ಕವನ್ನು ಗಮನಿಸಿ. 9 ಇಂಟು 10ರ ಘಾತ 5 ಪ್ಲಸ್ 2 ಇಂಟು 10ರ ಘಾತ 2 ಪ್ಲಸ್ 3 ಇಂಟು 10ರ ಘಾತ 1. ನೋಡಿ, 9 ಇಂಟು 10ರ ಘಾತ 5 ಅಂದರೆ 5 ಸೊನ್ನೆಗಳು ಬರ್ತವೆ ಮಕ್ಕಳೇ, ಅಂದರೆ 1 ಲಕ್ಷ ಪ್ಲಸ್ 2 ಇಂಟು 10ರ ಘಾತ 2 ಅಂದರೆ 100 ಪ್ಲಸ್ 3 ಇಂಟು 10ರ ಘಾತ 1 ಅಂದರೆ 3 ಇಂಟು 1. ಗುಣಿಸಿ ಮಕ್ಕಳೇ, 9 ಅಂದರೆ 9, ನಂತರ 5 ಸೊನ್ನೆಗಳು ಪ್ಲಸ್ 2 ಅಂದರೆ 2, ನಂತರ 2 ಸೊನ್ನೆಗಳು ಪ್ಲಸ್ 3 ಅಂದರೆ 3. ಕೂಡಿಸಿ ಮಕ್ಕಳೇ, ಎಷ್ಟಾಗುತ್ತೆ ನೋಡಿ, ಇಲ್ಲಿ ಕೂಡಿಸಿದ್ದೀನಿ. 3ಕ್ಕೆ 3, 0ಕ್ಕೆ 0, 2ಕ್ಕೆ 2, ನಂತರ 0, 9ಕ್ಕೆ 9, 9,00,203. ಪ್ರಶ್ನೆ 3, ಮುಂದಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇವು ತುಂಬಾ ಸುಲಭ ಇದೆ, ಈಗ ಆಲ್ರೆಡಿ ನೀವು ತಿಳ್ಕೊಂಡಿದ್ದೀರಾ. ನೋಡಿ, ಈ ಸಂಖ್ಯೆಯನ್ನು ಓದಿ ಮಕ್ಕಳೇ. ಇದು 5 ಕೋಟಿ ಇದೆ. ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ. 5 ಕೋಟಿ ಇದೆ ಮಕ್ಕಳೇ. ಇದನ್ನು ಯಾವ ರೀತಿ ಬರೆಯೋದು ನೋಡಿ, 5 ಇಂಟು 1 ಕೋಟಿ ಅಲ್ವಾ? ಹಾಗಾದರೆ 5 ಇಂಟು 10ರ ಘಾತ ಎಷ್ಟು ಬರುತ್ತೆ? ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? 1, 2, 3, 4, 5, 6, 7, 10ರ ಘಾತ 7. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ ಅಲ್ವಾ? ಅಂದರೆ 70 ಲಕ್ಷ ಮಕ್ಕಳೇ. ಇದನ್ನು ಯಾವ ರೀತಿ ಬರೆಯೋದು ಮಕ್ಕಳೇ? 7 ಇಂಟು 7 ಇಂಟು 10ರ ಘಾತ ಎಷ್ಟು ಬರುತ್ತೆ?
10 ಲಕ್ಷ.
ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? 6 ಸೊನ್ನೆಗಳಿವೆ. ಹಾಗಾಗಿ 10ರ ಘಾತ 6. ಮೂರನೇ ಲೆಕ್ಕವನ್ನು ಗಮನಿಸಿ. ನೋಡಿ ಮಕ್ಕಳೇ, ಇವುಗಳ ಸ್ಥಾನ ಬೆಲೆಯನ್ನು ಗಮನಿಸಿ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ, 100 ಕೋಟಿ. ಹಾಗಾದರೆ ಇಲ್ಲಿ ಗಮನಿಸಿ ಮಕ್ಕಳೇ, 100 ಕೋಟಿ ಇದೆ ಅಲ್ವಾ? ಇಲ್ಲಿನ ಸಂಖ್ಯೆಯನ್ನು ಬರ್ಕೊಳ್ಳಿ, 3.1865 ಇಂಟು ಇಲ್ಲಿ 100 ಕೋಟಿಯ ಸ್ಥಾನ ಬೆಲೆ ಇದೆ ಅಲ್ವಾ ಮಕ್ಕಳೇ? ಹಾಗಾಗಿ ಇಂಟು 100 ಕೋಟಿ. ಈ ಸಂಖ್ಯೆಯನ್ನು ಬರ್ಕೊಳ್ಳಿ. ಇಂಟು ಇಲ್ಲಿ ಎಷ್ಟು ಸೊನ್ನೆಗಳಿವೆ? 1, 2, 3, 4, 5, 6, 7, 8, 9. ಹಾಗಾಗಿ 10ರ ಘಾತ 9. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ. ಬಿಡಿ 10, 100, 1000, 10,000, ಲಕ್ಷ.
3,90,878 ಅಂತ ಇದೆ ಮಕ್ಕಳೇ.
3.90878 ಸ್ಥಾನ ಬೆಲೆ ಲಕ್ಷ ಇದೆ, ಹಾಗಾಗಿ ಇಂಟು 1 ಲಕ್ಷ.
ನೋಡಿ, ಈ ಸಂಖ್ಯೆಯನ್ನು ಬರ್ಕೊಳ್ಳಿ. 3.908788 10ರ ಘಾತ, ಇಲ್ಲಿ ಎಷ್ಟು ಸೊನ್ನೆಗಳಿವೆ ಅಷ್ಟು ಘಾತ ಬರುತ್ತೆ ಮಕ್ಕಳೇ. 10ರ ಘಾತ 5, ಯಾಕೆಂದರೆ 5 ಸೊನ್ನೆಗಳಿವೆ. ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಪಾಯಿಂಟನ್ನು ಬಿಟ್ಬಿಟ್ಟು ಬಿಡಿ 10, 100, 1000, 10,000 ಅಂತ ಕೌಂಟ್ ಮಾಡ್ತೀವಲ್ವಾ. 3.900878 ಇಂಟು 10,000. ನಂತರ ಈ ಸಂಖ್ಯೆನ ಬರ್ಕೊಳ್ಳಿ. 3.900878 ಇಂಟು 10ರ ಘಾತ ಎಷ್ಟಾಗುತ್ತೆ? ಇಲ್ಲಿ 4 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 4. ನಂತರ ಆರನೇ ಲೆಕ್ಕವನ್ನು ಗಮನಿಸಿ. ಪಾಯಿಂಟ್ ನಂತರದ ಸಂಖ್ಯೆನ ಬಿಟ್ಟು ಸ್ಥಾನ ಬೆಲೆ ನೋಡಿ ಮಕ್ಕಳೇ. ಬಿಡಿ 10, 100, 1000 ಅಲ್ವಾ? ಹಾಗಾದರೆ ಇಲ್ಲಿ ಸ್ಥಾನ ಬೆಲೆ ಏನು? 1000 ಇದೆ ಮಕ್ಕಳೇ. 3908.78 ಇದೆ. 3.90878 ಇಂಟು 1000. ಈ ಸಂಖ್ಯೆನ ಬರ್ಕೊಳ್ಳಿ. ಇಂಟು ಇಲ್ಲಿ 10ರ ಘಾತ 3 ಬರುತ್ತೆ, ಯಾಕೆಂದ್ರೆ ಇಲ್ಲಿ 3 ಸೊನ್ನೆಗಳಿವೆ ಮಕ್ಕಳೇ. ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ. ಮುಂದೆ ನೀಡಿರುವ ಹೇಳಿಕೆಗಳಲ್ಲಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಎ ಲೆಕ್ಕವನ್ನು ಗಮನಿಸಿ. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ನೋಡಿ ಎಷ್ಟಿದೆ ನೋಡಿ ಮಕ್ಕಳೇ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. 10 ಕೋಟಿ ಅಂದರೆ ನಾವು ಮಿಲಿಯನ್ ಅಂತ ಹೇಳ್ತೀವಲ್ವಾ? 384 ಮಿಲಿಯನ್ ಇದೆ. ಹಾಗಾದರೆ ನೋಡಿ ಇದನ್ನ ಹೇಗೆ ಬರೆಯೋದು? 3.84 ಇಂಟು ಇಲ್ಲಿ ಒಂದು ಸ್ಥಾನವನ್ನು ಬಿಟ್ಟು ಎಷ್ಟು ಸ್ಥಾನಗಳು ಬರ್ತಾವೆ ಮಕ್ಕಳೇ? 1, 2, 3, 4, 5, 6, 7, 8 ಸ್ಥಾನಗಳು ಬರ್ತಾವಲ್ವಾ? ಹಾಗಾಗಿ 8 ಸೊನ್ನೆಗಳನ್ನು ಬರಿಬೇಕು. ನೋಡಿ ಗಮನಿಸಿ ಮಕ್ಕಳೇ, 3.84 ಇಂಟು 10ರ ಘಾತ, ಇಲ್ಲಿ ಎಷ್ಟು ಸೊನ್ನೆಗಳಿವೆ? 8 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 8 ಮೀಟರ್. ನಂತರ ಬಿ ಲೆಕ್ಕವನ್ನು ಗಮನಿಸಿ. ನಿರ್ವಾತದಲ್ಲಿ ಬೆಳಕಿನ ವೇಗ ಸ್ಥಾನ ಬೆಲೆಗನುಗುಣವಾಗಿ ಗಮನಿಸಿ. ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ. 10 ಕೋಟಿ ಅಂತಂದ್ರೆ ಮಿಲಿಯನ್ ಅಲ್ವಾ ಮಕ್ಕಳೇ? ಹಾಗಾದರೆ ಎಷ್ಟಿದೆ ಇಲ್ಲಿ? 300 ಮಿಲಿಯನ್ ಮೀಟರ್ ಪರ್ ಸೆಕೆಂಡ್ ಇದೆ. ಒಂದು ಸ್ಥಾನವನ್ನ ಬಿಟ್ಟರೆ ಉಳಿದಂತೆ ಎಷ್ಟು ಸ್ಥಾನಗಳಿವೆ? 1, 2, 3, 4, 5, 6, 7, 8 ಸ್ಥಾನಗಳಿವೆ. ಹಾಗಾಗಿ 8 ಸೊನ್ನೆಗಳನ್ನು ಬರೀಬೇಕು. 3 ಇಂಟು 10ರ ಘಾತ 8 ಮೀಟರ್ ಪರ್ ಸೆಕೆಂಡ್. ನಂತರ ಸಿ ಲೆಕ್ಕವನ್ನು ಗಮನಿಸಿ. ಭೂಮಿಯ ವ್ಯಾಸ ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ ಅಂದರೆ 1,27,56,000 ಮೀಟರ್ ಇದೆ ಮಕ್ಕಳೇ ಭೂಮಿಯ ವ್ಯಾಸ. ಇದನ್ನ ಹೇಗೆ ಬರೆಯೋದು ಆದರ್ಶ ರೂಪದಲ್ಲಿ? ಈ ಸಂಖ್ಯೆಯನ್ನು ಬರ್ಕೊಳ್ಳಿ ಮಕ್ಕಳೇ. 1.2756 ಇಂಟು ಒಂದು ಸ್ಥಾನವನ್ನು ಬಿಟ್ಟು ಉಳಿದಂತೆ ಎಷ್ಟು ಸ್ಥಾನಗಳಿವೆ ಅಲ್ವಾ ಮಕ್ಕಳೇ, ಅವುಗಳನ್ನು 0 ಅಂತ ಬರೆಯಿರಿ. ನೋಡಿ, ನಂತರ 1.2756 ಇಂಟು ಇಲ್ಲಿ 7 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 7 ಮೀಟರ್. ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಸೂರ್ಯನ ವ್ಯಾಸ 1 ಬಿಲಿಯನ್ 400 ಮಿಲಿಯನ್ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ, ನಂತರ 1 ಬಿಲಿಯನ್.
1 ಬಿಲಿಯನ್ 400 ಮಿಲಿಯನ್. ನೋಡಿ ಮಕ್ಕಳು, ಅದನ್ನ ಯಾವ ರೀತಿ ಬರಿಬೋದು? 1.4 ಇಂಟು ಇಲ್ಲಿ ಒಂದಂಕಿ ಬಿಟ್ಬಿಟ್ಟು ಎಷ್ಟು ಅಂಕಿಗಳು ಬರ್ತವೆ ಅಷ್ಟು ಸೊನ್ನೆಗಳನ್ನ ಬರಿಬೇಕು ಮಕ್ಕಳೇ. 1 2 3 4 5 6 7 8 9, 9 ಸೊನ್ನೆಗಳನ್ನ ಬರಿಬೇಕು. 1.4 ಇಂಟು 10⁹ ಮೀಟರ್. ನಂತರ ಈ ಲೆಕ್ಕವನ್ನು ಗಮನಿಸಿ. ಒಂದು ಗ್ಯಾಲಕ್ಸಿಯಲ್ಲಿ ಸರಿಸುಮಾರು 100 ಬಿಲಿಯನ್ ನಕ್ಷತ್ರಗಳಿವೆ ಮಕ್ಕಳೇ. ನೋಡಿ, ಇದನ್ನ ಯಾವ ರೀತಿಯನ್ನು ಬರೆಯೋದು ನೋಡಿ. 1 ಇಂಟು ಒಂದಂಕಿ ಬಿಟ್ಬಿಟ್ಟು ಎಷ್ಟು ಅಂಕಿಗಳಿವೆ ಮಕ್ಕಳೇ? 1 2 3 4 5 6 7 8 9 10 11. 1 ಇಂಟು ಇಲ್ಲಿ ಸೊನ್ನೆಗಳು 11 ಬರಬೇಕು ಮಕ್ಕಳೇ. 1 ಇಂಟು 10⁻¹¹ ನಕ್ಷತ್ರಗಳು. ಎಫ್ ಲೆಕ್ಕವನ್ನು ಗಮನಿಸಿ. ನಮ್ಮ ವಿಶ್ವವು ಸುಮಾರು 12 ಬಿಲಿಯನ್ ವರ್ಷ ಹಳೆಯದು ಎಂದು ಅಂದಾಜಿಸಲಾಗಿದೆ. ಇದನ್ನ ಹೇಗೆ ಬರೆಯೋದು ನೋಡಿ. 12 ಬರ್ಕೊಳ್ಳಿ ಮಕ್ಕಳೇ. ಇಂಟು ಇಲ್ಲಿ 12 ಸ್ಥಾನಗಳಿವೆ ಅಲ್ವಾ ಮಕ್ಕಳೇ? ಅಲ್ಲಿ ಒಂದು ಸ್ಥಾನವನ್ನು ಬಿಟ್ಟು ಉಳಿದಂತೆ 10 ಸ್ಥಾನಗಳನ್ನು ನೀವು ಬರಿಬೇಕಾಗುತ್ತೆ. ಅಂದ್ರೆ 10 ಅಂಕಿಗಳನ್ನು ಬರಿಬೇಕು. 1.2 ಇಂಟು ನೋಡಿ ಇಲ್ಲಿ ಎಷ್ಟು ಸೊನ್ನೆಗಳು ಬಂದಿವೆ? 10 ಸೊನ್ನೆಗಳನ್ನು ಬರಿಬೇಕು. 1.2 ಇಂಟು 10⁻¹0. 10 ಸೊನ್ನೆಗಳಿರೋದ್ರಿಂದ 10⁻¹0 ಮಕ್ಕಳೇ. 1.2 ಇಂಟು 10⁻¹0 ವರ್ಷ ಹಳೆಯದು. ಈ ರೀತಿಯಲ್ಲಿ ಆದರ್ಶ ರೂಪದಲ್ಲಿ ಬರಿಬೋದು. ನಂತರ ಜಿ ಲೆಕ್ಕವನ್ನು ಗಮನಿಸಿ. ಆಕಾಶಗಂಗೆಯ ಗ್ಯಾಲಕ್ಸಿ ಕೇಂದ್ರ ಬಿಂದುವಿನಿಂದ ಸೂರ್ಯನಿಗಿರುವ ಅಂತರ ತುಂಬಾನೇ ದೊಡ್ಡ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇದನ್ನು ಯಾವ ರೀತಿ ಬರೆಯೋದು? 3 ಇಂಟು ಇಲ್ಲಿ ಕೌಂಟ್ ಮಾಡ್ತಾ ಬನ್ನಿ ಮಕ್ಕಳೇ, ಎಷ್ಟು ಸ್ಥಾನಗಳಿವೆ? 1 2 3 4 5 6 7 8 9 10 11 12 13 14 15 16 17 18 19 20 21 ಸ್ಥಾನಗಳಿವೆ ಮಕ್ಕಳೇ. 21 ಸ್ಥಾನಗಳಿದ್ರೆ ಒಂದಂಕಿ ಬಿಟ್ಬಿಟ್ಟು 20 ಸೊನ್ನೆಗಳನ್ನು ಬರಿಬೇಕು. ನೋಡಿ, 1 2 3 4 5 6 7 8 9 10 11 12 13 14 15 16 17 18 19 20. 3 ಇಂಟು 10⁻20 ಮೀಟರ್. ಹೆಚ್ ಲೆಕ್ಕವನ್ನು ಗಮನಿಸಿ. 1.8 ಗ್ರಾಂ ತೂಕವಿರುವ ಒಂದು ಹನಿ ನೀರಿನಲ್ಲಿ ನೋಡಿ ಮಕ್ಕಳೇ, ಇಲ್ಲೂ ಸಹ ತುಂಬಾನೇ ದೊಡ್ಡ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಷ್ಟು ಕಣಗಳಿರ್ತಾವೆ ಮಕ್ಕಳೇ. ಆದರೆ ಇದನ್ನು ಯಾವ ರೀತಿ ಬರೆಯೋದು ನೋಡಿ. ಈ ಸಂಖ್ಯೆಯನ್ನು ಬರ್ಕೊಳ್ಳಿ ಮಕ್ಕಳೇ. 6.023 ಇಂಟು ಇಲ್ಲಿ ಎಷ್ಟು ಸ್ಥಾನಗಳಿವೆ ಗಮನಿಸಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 ಸ್ಥಾನಗಳಿವೆ. 23 ಸ್ಥಾನಗಳಿದ್ರೆ ಒಂದು ಸ್ಥಾನವನ್ನು ಬಿಡಬೇಕು. ನಂತರ 22 ಸೊನ್ನೆಗಳನ್ನು ಬರಿಬೇಕು. ನೋಡಿ, 6.023 ಇಂಟು ನೋಡಿ 22 ಸೊನ್ನೆಗಳು ಬರುವ ರೀತಿಯಲ್ಲಿ ಬರ್ಕೊಳ್ಳಿ.
6.023 ಇಂಟು 10⁻22 ಕಣಗಳು.
ಐ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಭೂಮಿಯು 1 ಬಿಲಿಯನ್ 353 ಮಿಲಿಯನ್ ಘನ ಕಿಲೋಮೀಟರ್ ಸಮುದ್ರದ ನೀರನ್ನು ಹೊಂದಿದೆ. ಇದನ್ನು ಯಾವ ರೀತಿ ಬರೆಯೋದು ನೋಡಿ.
1.3538. ಎಷ್ಟು ಸ್ಥಾನಗಳಿವೆ ಗಮನಿಸಿ. 1 2 3 4 5 6 7 8 9 10 ಸ್ಥಾನಗಳಿವೆ. 10 ಸ್ಥಾನಗಳಲ್ಲಿ ಒಂದನ್ನು ಬಿಡಬೇಕು ಮಕ್ಕಳೇ, 9 ಸೊನ್ನೆಗಳನ್ನು ಬರೀಬೇಕು. ನೋಡಿ ಮಕ್ಕಳೇ, 1.353 ಇಂಟು 10ರ ಘಾತ ಎಷ್ಟು ಬರುತ್ತೆ? ಇಲ್ಲಿ 9 ಸೊನ್ನೆಗಳಿವೆ, ಹಾಗಾಗಿ 10ರ ಘಾತ 9. ಜಯ ಲೆಕ್ಕವನ್ನು ಗಮನಿಸಿ. ಮಾರ್ಚ್ 2001ರ ಪ್ರಕಾರ ಭಾರತದ ಜನಸಂಖ್ಯೆ 1 ಬಿಲಿಯನ್ 27 ಮಿಲಿಯನ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ಯಾವ ರೀತಿ ಬರೆಯೋದು ನೋಡಿ. 1.027 ಇಂಟು ಇಲ್ಲಿ ಎಷ್ಟು ಸ್ಥಾನಗಳಿವೆ ನೋಡಿ. 1 2 3 4 5 6 7 8 9 10. 10 ಸ್ಥಾನಗಳಿವೆ ಅಲ್ವಾ? ಒಂದನ್ನು ಬಿಟ್ಬಿಟ್ಟು 9 ಸೊನ್ನೆಗಳನ್ನು ಬರಿಬೇಕು. ನೋಡಿ, 1.027 ಇಂಟು 10ರ ಘಾತ ಎಷ್ಟಾಗುತ್ತೆ? 9 ಆಗುತ್ತೆ. 9 ಸೊನ್ನೆಗಳಿವೆ ಅಲ್ವಾ, ಹಾಗಾಗಿ 9. ಈ ರೀತಿಯಲ್ಲಿ ಆದರ್ಶ ರೂಪದಲ್ಲಿ ಬರೀಬೇಕು ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.